ಹಾಯ್ ಗೈಸ್, ನನ್ನ ಹೆಸರು ಶೇಖ್ ಶಾಹಿರಾ. ಇವತ್ತು ಘಾತಗಳು ಮತ್ತು ಘಾತ ಸೂಚಿಗಳನ್ನು ಚಟುವಟಿಕೆ ಮಾಡಲು ಮಾಡಲು ಬಂದಿದ್ದೇನೆ.
ಬಂದಿದ್ದೇನೆ.
ಇವತ್ತು ನಮ್ಮ ಸ್ನೇಹಿತ ಪರಿಚಯ ಮಾಡಿಕೊಳ್ಳುತ್ತಾನೆ.
ಸ್ನೇಹಿತ.
ನನ್ನ ಹೆಸರು ಪ್ರಭು. ನಾನು 8ನೇ ತರಗತಿ, ಪ್ರಾಥಮಿಕ ಶಾಲೆ ಕಡಬೂರು.
ಅಭ್ಯಾಸ ಮಾಡ್ತಿದ್ದೆ.
ಅಭ್ಯಾಸ ಮಾಡ್ತಿದ್ದೆ.
ಆಟ.
9ರ ಘಾತ 4.
9ರ
ಆಡಿಯನ್ಸ್.
ತಗೋ ನೆಕ್ಸ್ಟ್. ಪ್ರಯತ್ನ ಮಾಡ್ಕೊಂಡು ಮುಂದೆ.
10ರ ಘಾತ
ಕರೆ.
ಸರಿನಾ? ನೋಡಿ, ಫಾಸ್ಟಾಗಿ ಯಾವ ಉತ್ತರ ಕರೆಕ್ಟ್ ಪಟ್ಟಣ ತೊಗೊಂಡ್ಬಿಡ್ಬೇಕು.
ಆಡಿಯನ್ಸ್.
ಉತ್ತರ ತಪ್ಪಾಗಿದೆ.
ಉತ್ತರ ಏನಾಗಿದೆ?
ತಪ್ಪಾಗಿದೆ.
ಹಾಗಾದ್ರೆ ಸರಿ ಉತ್ತರ, ಅದು ಉತ್ತರ ಅಲ್ಲೇ ಇಡು. ಸರಿ ಉತ್ತರ ಇನ್ನೊಂದು ಅವಕಾಶ ನೋಡು, ಯಾವ್ದಿರ್ಬೋದು? ನೋಡು, ಕರೆಕ್ಟ್ ಇದಾನ ತಪ್ಪಿದಾನ?
ಉತ್ತರ ಸರಿಯಾಗಿದೆ.
ಕರೆಕ್ಟ್ ಇದಾನ? ಸರಿ ಇದಾನ? ಸರಿಯಾಗಿದೆ. ಬಟ್ ಇದಕ್ಕೆ ಮಾರ್ಕ್ಸ್ ಕೊಡಲ್ಲ.
ಉತ್ತರ ಸರಿಯಾಗಿದೆ.
ತಪ್ಪಾಗಿದೆ ಅಮ್ಮ, ನೋಡಲ್ಲಿ ಕರೆಕ್ಟಾಗಿ.
ತಪ್ಪಾಗಿದೆ.
ಹಾ, ತಪ್ಪು, ಹೌದಲ್ಲ? ಉತ್ತರ ಅಲ್ಲೇ ಇಡಪ್ಪ. ಉತ್ತರ ಏನಾಗಬೇಕಾಗಿತ್ತು ಆಡಿಯನ್ಸ್?
ಸರಿಯಾಗಿದೆ.
ಏನಾಗತ್ತ?
M plus N.
M plus N ಆಗ್ಬೇಕು. ಎಂ ಪ್ಲಸ್ ಎನ್ ಎಲ್ಲಿದೆ ನೋಡು. ಅದು ಉತ್ತರ. ಹಾಗಾಗಿ ಇದಕ್ಕೂ 0 ಅಂಕಗಳು. ನೆಕ್ಸ್ಟ್. ತಗೊಳ್ಳೋ, ಪಟ್ಟನ್ ತಗೊಳ್ಬೇಕು.
ಉತ್ತರ ಸರಿಯಾಗಿದೆ.
ಸರಿಯಾಗಿದೆನಾ? ಅಲ್ಲಿ ಉತ್ತರ ತಗೊಳ್ಬೇಕು, ತೋರಿಸ್ಬೇಕು ಅವರಿಗೆ. ಎ ಭಾಗಿಲೆ ಬಿ ಹೋಲ್ ಘಾತ ಎಂ ಈಕ್ವಲ್ ಟು ಎ ನ ಘಾತ ಎಂ ಭಾಗಿಲೆ ಬಿ ನ ಘಾತ ಎಂ.
ಉತ್ತರ ಸರಿಯಾಗಿದೆ.
ಸರಿಯಾಗಿದೆನಾ? ಎಸ್. ಮತ್ತೊಂದು ಅಂಕವನ್ನು ಪಡೆದಿರ್ತಾನೆ.
ಉತ್ತರ ಸರಿಯಾಗಿದೆ. ಉತ್ತರ ಸರಿಯಾಗಿದೆ.
ಸೊ ಈ ಪ್ರಭು ವಿದ್ಯಾರ್ಥಿ ಏನಪ್ಪಾ ಅಂದ್ರೆ ಈಗ ಜಸ್ಟ್ ಆಟ ಆಡಲು ಬಾ ಅಂತಂದು ಕರೆದಾಗ ಏನಂತ ಹೇಳ್ತಾ ಇದ್ದ?
ಬರಲ್ಲ.
ಸರ ನಾನು ಬರಲ್ರಿ ಅಂತಂದು ಹೇಳ್ದ. ಬರಲ್ಲ ಅಂತ ಹೇಳಿ ಈಗ ಉತ್ತರಗಳನ್ನ ಎಷ್ಟು ಅಂಕಗಳು ಪಡೆದ ಗೊತ್ತಾ ಏನು ಪ್ರಭು? 4, 5, 6, 7, 8 ಅಂಕಗಳು, 10ಕ್ಕೆ 8 ಅಂಕಗಳನ್ನ ಪಡೆದಿದ್ದಾನೆ.
ಎಂಟು ಅಂಕಗಳು.
ಸೊ ಅವನಿಗೆ ಜೋರಾದ ಚಪ್ಪಾಳೆ ಬರಲಿ. ಸೊ ಇವತ್ತಿನ ದಿನ ಏನಪ್ಪಾ ಅಂತಂದ್ರೆ ನಿನ್ನೆ ತರಗತಿಯಲ್ಲಿ ಏನು ನಾವು ಚಟುವಟಿಕೆ ಮಾಡ್ತಾ ಇದ್ದೀವಿ, ಯಾವ ಪಾಠದ ಮೇಲೆ?
ಘಾತಾಂಕಗಳು ಮತ್ತು ಘಾತಸೂಚಿಗಳು.
ಘಾತಾಂಕಗಳು ಮತ್ತು ಘಾತ ಸೂಚಿ.
ಘಾತ ಸೂಚಿಗಳು.
ಈಗ ಘಾತಾಂಕಗಳು ಮತ್ತು ಘಾತ ಸೂಚಿಯಲ್ಲಿ ಏನು ಚಟುವಟಿಕೆ ನಿನ್ನೆ ಆಯಿತು, ಸೊ ಅದರ ಮುಂದುವರಿದ ಭಾಗ. ಸೊ ಈಗ ಮುಂದಿನ ವಿದ್ಯಾರ್ಥಿ ಈ ಒಂದು ಆಟದಲ್ಲಿ ಪಾಲ್ಗೊಳ್ತಾ ಇದ್ದಾನೆ. ಸೊ ನೀನು ಪರಿಚಯ ಮಾಡ್ಕೊಡಪ್ಪ.
ನನ್ನ ಹೆಸರು ಚಂದ್ರ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಂಡಿ.
ಓಕೆ, ರೆಡಿನಾ? ಓಕೆ, ಈ ಎಡಭಾಗದಲ್ಲಿ ಪ್ರಶ್ನೆಗಳಿವೆ, ಬಲಭಾಗದಲ್ಲಿ ಉತ್ತರಗಳಿವೆ. ಸೊ ಪ್ರಶ್ನೆಯನ್ನ ನೋಡಿ ಉತ್ತರವನ್ನ ಸೊ ನೀನು ಆಯ್ಕೆ ಮಾಡಿ ಕೊಡೋದು. ಸೊ ಕರೆಕ್ಟ್ ಆದ್ರೆ ಒಂದ್ ಅಂಕ, ತಪ್ಪಾದ್ರೆ 0.
ಏನಾಗತ್ತ 0.
ಎಡಗೈನ ಪ್ರಶ್ನೆ ಹಿಡ್ಕೊ, ಬಲಗೈನ. ಕರೆಕ್ಟಾ? ಸೊ ಒಂದ್ ಅಂಕ. ನೆಕ್ಸ್ಟ್ ರೆಡಿ.
9 8 9 8 9 8. 9ರ ಘಾತ 4.
ಓಕೆ, ಯಾಕೆ 9 ಘಾತ 4?
ಗುಣಿಸಿ
9 ಏನಪ್ಪ ಅಂದ್ರೆ 4 ಬಾರಿ ರಿಪೀಟ್ ಆಗಿದೆ. ಘಾತಾಂಕದ ರೂಪದಲ್ಲಿ 9ರ ಘಾತ 4 ಅಂತ. Very good. Next ಇನ್ನೊಂದು ಅಂಕ ಸಿಕ್ತು ಚಂದ್ರುಗ.
ಎರಡರ ಘಾತ.
ಉತ್ತರ ಉತ್ತರ ಕೊಡು. ಕರೆಕ್ಟಾ? ಇಲ್ಲಿ ಏನಾಗಿದೆ? ಸೊ ಟೋಟಲ್ ಬ್ರಾಕೆಟ್ ಮೇಲೆ ಏನಂತದೆ? 0 ಇದೆ. ಸೊ ಯಾವುದೇ ಸಂಖ್ಯೆ ಘಾತ 0 ಇದ್ರೆ ಅದ್ರ ಬೆಲೆ ಏನಾಗಿರ್ತದ? 1 ಆಗಿರ್ತದೆ.
1.
Very good. 3 ಅಂಕಗಳನ್ನು ಪಡೆದಿದ್ದಾನೆ ಚಂದ್ರು.
ಎ ಬಾಗಿಲೆ ಬಿ ಹೋಲ್ರ ಘಾತ ಎಂ.
ಎ ಬಾಗಿಲೆ ಬಿ ಹೋಲ್ ಘಾತ ಎಂ ಈಕ್ವಲ್ ಟು ಎ ನ ಘಾತ ಎಂ ಬಾಗಿಲೆ ಬಿ ನ ಘಾತ ಎಂ. ಸರಿಯಾದ ಉತ್ತರ. ಚಪ್ಪಾಳೆ ಬರ್ಲಿ. ಶಬಾಷ್. ಮತ್ತೊಂದು ಅಂಕ ಪಡೆದಿರ್ತಾನೆ ಚಂದ್ರು.
ಎ ಘಾತ ಎಂ ಹೋಲ್ನ ಘಾತ ಎನ್.
ಫಾಸ್ಟ್ ಆಗಿ ಕ್ವಿಕ್ ಆಗಿ ನೋಡ್ಬೇಕು. ಓಕೆ, ಓದು. ಎ ನ ಘಾತ ಎಂ ಹೋಲ್ ಘಾತ M equal to
ಹೋಲ್ನ ಘಾತ N. ಏನಾಗತ್ತೆ M minus plus N.
M plus N. So ಉತ್ತರ ಏನಾಗಿದೆ ಆಡಿಯನ್ಸ್?
ತಪ್ಪಾಗಿದೆ.
ಉತ್ತರ ಏನಾಗಿದೆ?
ತಪ್ಪಾಗಿದೆ.
ತಪ್ಪಾಗಿದೆ. ಸೊ ಆಕ್ಚುಲಿ ಆಗಬೇಕಾಗಿದ್ದೇನು? ಎ ನ ಘಾತ ಎಂ ಇಂಟು ಎನ್. ಸೊ ಆ ಉತ್ತರ ತಗೊಂಬ ಇಲ್ಲಿದೆ ಉತ್ತರ ಅದು ಎ ನ ಘಾತ ಎಂ ಇಂಟು ಎನ್. ಆಕ್ಚುಲಿ ಈ ಒಂದು ಪ್ರಶ್ನೆಗೆ ಇದು ಸರಿಯಾದ ಉತ್ತರ. ಸೊ ಹಾಗಾಗಿ ಈ ಪ್ರಶ್ನೆಗೆ ಚಂದ್ರು ಏನು 0 ಅಂಕಗಳು ಸಿಗ್ತವೆ.
0.
ರೈಟ್, ನೆಕ್ಸ್ಟ್ ಮುಂದೆ.
ಏನಾಗತ್ತ ಮೈನಸ್ ಎನ್.
ಸೊ ಚಪ್ಪಾಳೆ ಬರ್ತಾ ಇದೆ ಅಂದ್ರೆ ಅರ್ಥ ಸೊ ಅವನು ಆಯ್ಕೆ ಮಾಡಿರುವಂತ ಉತ್ತರ ಏನಾಗಿದೆ? ಸರಿಯಾಗಿದೆ ಅಂತ ಅರ್ಥ.
ಸರಿಯಾಗಿದೆ.
ವೆರಿ ನೈಸ್. ಮತ್ತೊಂದು ಅಂಕ ಸಿಕ್ತು ಚಂದ್ರುಗೆ. ಆರನೇ ಪ್ರಶ್ನೆಗೆ ಒಂದು ಅಂಕ. ನೆಕ್ಸ್ಟ್.
ಏನಾಗತ್ತ ಎಂ ಏನ ಬಾಗಿಲ ಏನಾಗತ್ತ ಎನ್.
ಚಪ್ಪಾಳೆನೇ ಹೇಳ್ಬೇಕು ಉತ್ತರ ಕರೆಕ್ಟ್ ಆದ ತಪ್ಪ. ಸೊ ಏನ ಘಾತ ಎಂ ಭಾಗಿಲೆ ಏನ ಘಾತ ಎನ್ ಈಕ್ವಲ್ ಟು ಏನ ಘಾತ ಎಂ ಮೈನಸ್ ಎನ್ ಎಂಬ ಉತ್ತರ ಏನಾಗಿದೆ?
ಎನ್.
ಸರಿಯಾಗಿದೆ.
ಸರಿಯಾಗಿದೆ.
ಸೊ ಮತ್ತೊಂದು ಅಂಕ ಪಡೆದಿರ್ತಾನೆ ಚಂದ್ರು.
ಏನಾಗತ್ತ ಎಂ ಇಂಟು ಏನಾಗತ್ತ ಎನ್.
ಓಕೆ, ಸೊ ಚಪ್ಪಾಳೆ ಬರ್ತಾ ಇಲ್ಲ ಅಂದ್ರೆ ಅರ್ಥ ಉತ್ತರ ಏನಾಗಿದೆ?
ತಪ್ಪಾಗಿದೆ.
ತಪ್ಪಾಗಿದೆ. ಸೊ ಕರೆಕ್ಟ್ ಆಗಿ ನೋಡ್ಬೇಕು, ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಂಡ್ರೆ ಉತ್ತರ ತಪ್ಪಾಗ್ಬಿಡ್ತದೆ, 0 ಅಂಕ ಸಿಗ್ತದೆ. ಸೊ ಈಗ ನೀನು ಈ ಉತ್ತರವನ್ನ ಅಲ್ಲೇ ಇಟ್ಟು ಸರಿಯಾದ ಉತ್ತರ ತಗೊಂಬ. ಈಗ ಇನ್ನೊಂದು ನೋಡು, ಈ ಕರೆಕ್ಟ್ ಆಗಿದೆನಾ?
ಹ್ಞೂ
ಬಟ್ ಇದಕ್ಕ ಅಂಕ ಕೊಡಲ್ಲ, ಹೌದಾ?
ಹ್ಞೂ ರೀ.
0 ಅಂಕಗಳು.
ಏನಾಗತ್ತ ಎಂ ಎ ಇಂಟು ಬಿ ಹೋಲ್ನ ಘಾತ ಎಂ.
ಬಿ. ಉತ್ತರ ಏನಾಗಿದೆ? ಸರಿಯಾಗಿದೆ.
ಸರಿಯಾಗಿದೆ.
ಎ ಇಂಟು ಬಿ ಹೋಲ್ ಘಾತ ಎಂ ಈಕ್ವಲ್ ಟು ಎ ಘಾತ ಎಂ ಇಂಟು ಬಿ ಘಾತ ಎಂ. ಎಸ್, ಮತ್ತೊಂದು ಅಂಕ ಸಿಕ್ತು. ಕೊನೆಯ ಪ್ರಶ್ನೆ.
ಸರಿಯಾಗಿದೆ?
ಹ್ಞೂ ರೀ.
ಸೊ ಇಲ್ಲಿ 10ರ ಘಾತ ಏನಪ್ಪಾ ಅಂತಂದ್ರೆ ಫಸ್ಟಿಗೆ 1 ಇದೆ, 3 ಇದೆ, 5 ಇದೆ, 7 ಇದೆ, ಎಲ್ಲವನ್ನ ಕೂಡ್ಸ್ಕೊಂಡಾಗ ಏನಾಗುತ್ತೆ? 10ರ ಘಾತ 16 ಆಗುತ್ತೆ. ಸೊ ಈ ಕೊನೆಯ ಪ್ರಶ್ನೆಗೆ ನಿನಗೆ ಮತ್ತೊಂದು ಅಂಕ ಸಿಕ್ತು. ಈಗ ನಿನ್ನ ರಿಸಲ್ಟ್. ಸೊ ಟೋಟಲ್ 10 ಪ್ರಶ್ನೆಗಳಿದ್ವು, ಅದಕ್ಕೆ ಎಷ್ಟು ತಪ್ಪು ಹೇಳಿದಾನೆ?
ಎರಡು ತಪ್ಪು.
2 ಉತ್ತರ ತಪ್ಪು ಹೇಳಿದೆ. ಅದ್ರ ಉತ್ತರ ಗೊತ್ತಾಯ್ತಾ ನಿನಗೆ? ರೈಟಾ? ಸೊ ಅದನ್ನ ತಿದ್ದುಕೊಂಡು ಮತ್ತೆ ಮುಂದಿನ ಸರಿ ಏನ್ ಮಾಡ್ಬೇಕು? ಕರೆಕ್ಟ್ ಆಗಿ ಹಾಕ್ಬೇಕು. ಈಗ ನೀನು ಪಡೆದಿರುವಂತಹ ಅಂಕ 8. ಚಪ್ಪಾಳೆ.
ಇವತ್ತು ನಮ್ಮ 8ನೇ ತರಗತಿ ವಿದ್ಯಾರ್ಥಿನಿ ತಮ್ಮ ಪರಿಚಯವನ್ನು ಮಾಡಿಕೊಡ್ತಾರೆ. ಮಾಡಿಕೊಡಿ ಸಾಕು.
ನನ್ನ ಹೆಸರು ಸಾವಣ್ಣ. ನಾನು 8ನೇ ತರಗತಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಡಬೂರು.
ಆಟ ಶುರು ಮಾಡು.
ಏನ ಘಾತ 0 ಇದ್ರೂ ಉತ್ತರ ಒಂದೇ.
ಆಡಿಯನ್ಸ್ ಹೇಳ್ತಿದ್ದಂಗ ಏನಾಗತ್ತ 0 ಇದ್ರೆ ಉತ್ತರ ಒಂದೇ ಇರುತ್ತೆ.
ಮಾರ್ಕ್ಸ್
9 ಇಂಟು 9, 9 ಇಂಟು 9, 9ರ ಘಾತ 4.
ಚಪ್ಪಾಳೆ ಹೊಡೀರಿ. ಒಂಬತ್ತರ 4 ಸಲ ಗುಣಿಸಿದಾಗ ಒಂಬತ್ತು ಬಾಗಿಲೆ ಒಂಬತ್ತು, ಒಂಬತ್ತರ ಘಾತ 4 ಇರುತ್ತೆ.
ಒಂದ್ ಅಂಕ ಹಾಕೋಣ.
ಹೋಲ್ನ ಘಾತ 0 ಇದ್ದಾಗ, ಹೋಲ್ನ ಘಾತ 0 ಇದ್ದಾಗ ಉತ್ತರ 1.
ಓಲ ಘಾತ 0 ಇದ್ರಾಗ ಉತ್ತರ ಒಂದೇ ಇರುತ್ತೆ.
ಯಾವುದೇ ಸಂಖ್ಯೆ ಘಾತ 0 ಇದ್ರೂ ಕೂಡ ಒಂದೇ.
ಒಂದೇ.
10 ಇಂಟು 10 ಇಂಟು 10, 10, 10ರ ಘಾತ 3, 10 ಇಂಟು 10ರ ಘಾತ 5, 10 ಇಂಟು 10ರ ಘಾತ 7. ಉತ್ತರ 10ರ ಘಾತ 16.
ಉತ್ತರ ಸರಿಯಾಗಿದೆ. ಚಪ್ಪಾಳೆ ಹೊಡೀರಿ ಆಡಿಯನ್ಸ್.
ಏನ ಘಾತ ಎಂ ಹೋಲ್ನ ಘಾತ ಎನ್.
ಉತ್ತರ ಸರಿಯಾಗಿದೆ. ಚಪ್ಪಾಳೆ ಹೊಡ್ರಿ ಆಡಿಯನ್ಸ್.
ಏನ ಘಾತ ಎಂ ಬಾಗಿಲೆ ಏನ ಘಾತ ಎನ್.
ಉತ್ತರ ಏನಾಗಿದೆ? ಸರಿಯಾಗಿದೆ. ಚಪ್ಪಾಳೆ ಹೊಡೀರಿ.
ಏನ ಘಾತ ಎಂ ಇಂಟು ಏನ ಘಾತ ಎನ್.
ಉತ್ತರ ಸರಿಯಾಗಿದೆ.
ಏನಾಗುತ್ತೆ ಏನಾಗ?
ಎನ್ ಏನಾಗತ್ತ ಮೈನಸ್ ಎನ್.
ಇಲ್ಲ.
ಒಂದು ಬಾಗಿಲೆ ಏನಾಗತ್ತ ಎನ್ ಸರಿಯಾಗಿದೆ ಉತ್ತರ.
ಎ ಬಾಗಿಲೆ ಬಿ ಓಲ್ನಗತ್ತ ಎಂ.
ಆಡಿಯನ್ಸ್ ಚಪ್ಪಾಳೆ ಬರ್ತಾ ಇಲ್ಲ.
ಸರಿಯಾದ ಉತ್ತರ.
ಸರಿಯಾದ ಉತ್ತರ.
ಕೊನೆಯ ಪ್ರಶ್ನೆ.
ಎ
ಕೊನೆಯ ಪ್ರಶ್ನೆ.
ಎ
ಎ ಇಂಟು ಬಿ ಓಲಾಗತ ಎಂ.
ಎ ಏನಾಗತ್ತ ಎಂ ಇಂಟು ಬಿನಾಗತ್ತ ಎಂ.
ಉತ್ತರ ಸರಿಯಾಗಿದೆ.
ಹೇಳು, 10ಕ್ಕೆ ಮಾರ್ಕ್ಸ್.
ಸಾಹೇಬಣ್ಣ ಅವರು ಈಗ ಆಟ ಆಡಿ 10ಕ್ಕೆ 10 ಮಾರ್ಕ್ಸ್ ಪಡೆದಿದ್ದಾರೆ. ಕಂಗ್ರ್ಯಾಚುಲೇಷನ್ ಸಾಹೇಬಣ್ಣ.
ಓಕೆ, ಸೊ ಇಲ್ಲಿವರೆಗೆ ನಮ್ಮ ವಿದ್ಯಾರ್ಥಿ ರಣಧೀರ್ ಏನಪ್ಪ ಅಂತಂದ್ರೆ ಈ ಒಂದು ಚಟುವಟಿಕೆಯನ್ನ ಉತ್ತಮ ರೀತಿಯಲ್ಲಿ ನಿರ್ವಹಿಸಿದ್ದಾನೆ. ಸಾಬಣ್ಣ ಕೂಡ ಏನಪ್ಪ ಅಂದ್ರೆ ಚೆನ್ನಾಗಿ ಆಟವನ್ನ ಆಡಿದ್ದಾನೆ. ಸೊ ಫಸ್ಟ್ ಏನಪ್ಪಾ ಅಂತಂದ್ರೆ ಸರ್ ಏನ್ ಹೇಳ್ತಾ ಇದ್ದ ಸರ್, ನನಗೆ ತಪ್ಪಾತವ್ರಿ ಅಂತ. ತಪ್ಪು ಯಾಕಾಗ್ತವ? ಓದ ಮೇಲೆ ಏನಪ್ಪ ಧೈರ್ಯದಿಂದ ಯಾರು ಆಡ್ತಾರ ಅವ್ರು ಡೆಫಿನೆಟ್ಲಿ ಏನಾಗ್ತಾರೆ, ವಿಜಯಶಾಲಿಗಳಾಗ್ತಾರೆ. ಇದಕ್ಕೆ ಉದಾಹರಣೆ ಏನಪ್ಪ ಅಂದ್ರೆ ನಮ್ಮ ಸಾಬಣ್ಣ. ಸೊ ಕಂಗ್ರ್ಯಾಚುಲೇಷನ್ ಸಾಬಣ್ಣ, ರೈಟ್. ಇದೇ ರೀತಿ ನಿರ್ಭಯವಾಗಿ ಆಡಿ ಯಶಸ್ಸನ್ನ ಪಡ್ಕೋಬೇಕು, ರೈಟ್.
ಆತ್ಮೀಯ ವಿದ್ಯಾರ್ಥಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಡಬೂರು 8ನೇ ತರಗತಿ ಘಾತಾಂಕಗಳು ಮತ್ತು ಘಾತಾಂಕ ಸೂಚಿಗಳು ಆ ಪಾಠದಿಂದ ನಾವು ಆಟಗಳನ್ನು
ಆಡ್ತಾ ಇದ್ದೀನಿ.
ಆಡುತ್ತೇವೆ. ಇವತ್ತು ನಮ್ಮ ಕ್ಲಾಸ್ಮೇಟ್ ಅವರು ಇವನು ಅವನ ಹೆಸರನ್ನು ಪರಿಚಯ ಮಾಡಿಕೊಳ್ಳುತ್ತಾನೆ.
ಪರಿಚಯ ಮಾಡ್ಕೊ.
ನನ್ನ ಹೆಸರು ಮಹೇಶ್. ನಾನು ಶಾಲೆಯಲ್ಲಿ 8ನೇ ತರಗತಿ. ನನ್ನ ಊರು ಕಡಬೂರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಡಬೂರು.
ಈ ಆಟವನ್ನು ಆಡಲು ತಯಾರಿರಿ?
ಹ್ಞೂ.
ಈ ಕಡೆ ಎಡದ ಪ್ರಶ್ನೆ ಅವ.
ಎಡಗಡೆ ಪ್ರಶ್ನೆ ಅವ, ಆ ಕಡೆ ಉತ್ತರ.
ಸರಿಯಾಗಿದೆನಾ? ಓಕೆ, ಇದು ಓದಪ್ಪ, ಓದು. ಓದು. ನೀ ಓದ.
ಏನಾಗತ್ತ 0, ಅದ್ರ ಬೆಲೆ 1.
ಎಸ್, ಒಂದಂಕನ. ಯಾವುದೇ ಸಂಖ್ಯೆ 2 0 ಇದ್ರೆ ಅದ್ರ ಬೆಲೆ
1.
ಹೇಳಮ್ಮ ನೀನು.
ಉತ್ತರ ಏನಾಗಿದೆ?
ತಪ್ಪಾಗಿ.
ತಪ್ಪಾಗಿದೆ.
ತಪ್ಪಾಗಿದೆ. ಆ ಉತ್ತರ ಅಲ್ಲೇ ಇಡು. ಇನ್ನೂ ಒಂದು ಚಾನ್ಸ್ ನೋಡು, ಯಾವ್ದು ಕರೆಕ್ಟ್ ಇರ್ಬೋದು?
ಅದ್ರ ಉತ್ತರ.
9 9 9ರ ಘಾತನ. ಬಟ್ ಇದಕ್ಕೆ ಮಾರ್ಕ್ಸ್ ಸಿಗಲ್ಲ.
ಹ್ಞೂ.
ನೆಕ್ಸ್ಟ್.
ಅದು
ಸರಿಯಾಗಿದೆ? ಕರೆಕ್ಟ್ ಆಗಿದೆ ಉತ್ತರ. ಚಪ್ಪಾಳೆ ಹೊಡ್ರಿ.
ಸರ್ ನಮಸ್ಕಾರ.
ಸರಿ ಅಲ್ವಾ? ಕರೆಕ್ಟಾ?
ಹ್ಞೂ.
ಹೇಳಪ್ಪ, ನೀ ಹೇಳು.
ಏನ ಘಾತ ಎಂ ಭಾಗಿಲೆ ಏನ ಘಾತ ಎನ್ ಈಕ್ವಲ್ ಟು ಏನ ಘಾತ ಎಂ ಎಂ ಮೈನಸ್ ಎನ್.
ಎಸ್,
ಅದು ತಪ್ಪಾಗಿ.
ಸರಿ ಇದಮ್ಮ? ತಪ್ಪಿದೆ ಉತ್ತರ. ಏನ ಘಾತ ಎಂ ಇಂಟು ಏನ ಘಾತ ಎನ್ ಈಕ್ವಲ್ ಟು ಏನಿದೆ ಉತ್ತರ?
ಏನ ಘಾತ ಎಂ ಪ್ಲಸ್.
ಏನ ಘಾತ M plus N, M into N ಅಲ್ಲ. ನೋಡಿ, ಎಲ್ಲದ ಏನ ಘಾತ ಎಂ ಪ್ಲಸ್ ಎನ್.
ಅದು ಉತ್ತರ ಅಲ್ಲೇ ಇದೆ.
ಇದು ಸರಿಯಾದ ಉತ್ತರ. ಬಟ್ ಆದ್ರೆ ಇದಕ್ಕೆ ಏನು ಸಿಗಲ್ಲ? ಮಾರ್ಕ್ಸ್ ಸಿಗಲ್ಲ.
ಮಾರ್ಕ್ಸ್ ಸಿಗಲ್ಲ.
ಚಪ್ಪಾಳೆ ಯಾಕೆ ಹಾಕ್ತೀರಿ ಇದಕ್ಕೆ? ಜೀರೋ. ಇದನ್ನು ಕೂಡ ಏನಾಗಿದೆ?
ತಪ್ಪಾಗಿದೆ.
ತಪ್ಪಾಗಿದೆ. ಸೊ ಇದರ ಸರಿಯಾದ ಉತ್ತರ ನಿನ್ ತತ್ತಮ್ಮ ತೋರ್ಸು. ರೈಟ್, ಇದು ಸರಿಯಾದ ಉತ್ತರ. ಗುಡ್. ಸೊ ನೀನು ತಪ್ಪೈತೆ ನೋಡ್ಕೊಂಡು ಮತ್ತೆ ಝೀರೋ. ನೆಕ್ಸ್ಟ್ ತಗೋ ಇನ್ನೊಂದು ಮತ್ತೆ. ಸರಿಯಾಗಿದೆನಾ? ಚಪ್ಪಾಳೆ ಬರ್ರಿ. ಗುಡ್. ಸರಿಯಾದ ಉತ್ತರ. ಹೇಳ, ಏನಪ್ಪ ಮಾತಾಡ.
ವಿದ್ಯಾರ್ಥಿ ಆಡಲ್ಲ ಆಡಲ್ಲ ಅಂತ ಸುಮ್ಮ ಕುಂತಿದ್ದನು.
ಹ್ಮ್.
ಬಂದು ಪ್ರಯತ್ನ ಪಟ್ಟರೆ ಬರ್ತದೆ. ಇಷ್ಟನ ಆಡಿದಕ್ಕೆ ಚಪ್ಪಾಳೆ ಹೊಡೀರಿ.
Well played.